ಕೋಲಾರದ ಚಿನ್ನದ ಗಣಿಯಲ್ಲಿ ಮರುಕಳಿಸಲಿದೆ ಗತವೈಭವ, ಸ್ವರ್ಣ ವೈಭವ. KGF ಮಣ್ಣಲ್ಲಿ ಮತ್ತೆ ಚಿನ್ನದ ಹುಡುಕಾಟಕ್ಕೆ ಕೇಂದ್ರ ಸಿದ್ಧತೆಯನ್ನು ಮಾಡ್ತಾ ಇದೆ. ಇದು ಎರಡು ವಿಚಾರ. ಕೋಲಾರದಲ್ಲಿ ಮತ್ತೆ ಆ ಗಣಿಯನ್ನೇ ಹುಡುಕಾಟ ಮಾಡೋದು ಇನ್ನೊಂದು ಒಂದು ಭಾಗ. ಇಲ್ಲೇನಾಗಿದೆ, ಇದರ ತ್ಯಾಜ್ಯ ಇರುತ್ತಲ್ಲ, ಯಾವುದೋ ಕಾಲದಲ್ಲಿ ಆ ಮಣ್ಣನ್ನು ತೆಗೆದು ಇದರಲ್ಲಿ ಚಿನ್ನ ಎಲ್ಲ ತೊಗೊಂಡಿದ್ದೀವಿ ನಾವು ಅಂತ ಮಣ್ಣಿನ ಒಂದು ಕಡೆ ತ್ಯಾಜ್ಯ ದಿಬ್ಬಗಳನ್ನಾಗಿ ಅದು ಕನ್ವರ್ಟ್ ಆಗಿರುತ್ತೆ. ಒಂದು ಕಡೆ ಸುರಿದಿರ್ತಾರಲ್ಲ, ಅದೇ ತ್ಯಾಜ್ಯ ದಿಬ್ಬಗಳು. ಈಗ ದಿಬ್ಬಗಳಲ್ಲೂ ಅಮೂಲ್ಯವಾದ ಲೋಹಗಳಿವೆ. ಚಿನ್ನ ತಗೊಂಡ್ರಪ್ಪ, ಚಿನ್ನ ಅಲ್ಲದೆ ಇನ್ನೂ ಒಂದಷ್ಟು ಲೋಹ ಇದೆ. ಈ ಲೋಹ ನಿಮಗೆ ಮೂವತ್ತು ಸಾವಿರದಿಂದ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳವರೆಗೂ ಆದಾಯ ತಂದು ಕೊಡಬಹುದು ಅಂಥೇಳಿ ಈ ತ್ಯಾಜ್ಯದ ದಿಬ್ಬಗಳನ್ನೇ ಇದೀಗ ಹರಾಜು ಹಾಕಬೇಕು ಅಂಥೇಳಿ ಕೇಂದ್ರ ಚಾಲನೆ ಕೊಡ್ತಾ ಇದೆ. ಕೇಂದ್ರಕ್ಕೆ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಆದಾಯ ಬರಬಹುದು. ಇದರಿಂದ ಕೆ ಜಿ ಎಫ್ ಅಲ್ಲಿ ಮತ್ತೆ ಉದ್ಯೋಗಾವಕಾಶ. ಈಗ ಅದನ್ನು ಮತ್ತೆ ನೀವು ಹರಾಜು ಹಾಕ್ತಾರೆ ಅಂದಾಗ ಮತ್ತೆ ಅದನ್ನು ನೀವು ಸಂಸ್ಕರಿಸಬೇಕಲ್ಲ, ಆ ಮಣ್ಣನ್ನು, ಚಿನ್ನ ತೆಗಿಬೇಕಲ್ಲ, ಅದರಿಂದ ಬೇರೆ ಬೇರೆ ಲೋಹ ತೆಗಿಬೇಕಲ್ಲ ಅದರಿಂದ. ಸೊ ಹಾಗಾಗಿ ಜಾಬ್ ಕ್ರಿಯೇಷನ್ ಆಗುತ್ತೆ ಅಂತ. ಗಣಿಗಾರಿಕೆ ಸ್ಥಗಿತಗೊಂಡ ಇಪ್ಪತ್ನಾಲ್ಕು ವರ್ಷಗಳ ನಂತರ ಇದು ಮತ್ತೆ ಶುರುವಾಗ್ತಾ ಇದೆ. ಈಗ ಯಾಕೆ ಅಂದರೆ ತ್ಯಾಜ್ಯ ದಿಬ್ಬಗಳು ಈಗ ಮಣ್ಣು ಮತ್ತು ಕಲ್ಲಿನ ಕಣಗಳಾಗಿವೆ. ಇವುಗಳಲ್ಲೂ ಅಪರೂಪದ ಲೋಹಗಳಿರೋದು ಪತ್ತೆಯಾಗಿದೆ. ಈ ತ್ಯಾಜ್ಯ ದಿಬ್ಬಗಳಲ್ಲೂ ಕೂಡ ತುಂಬ ರೇರ್ ಮೆಟಲ್ಸ್ ಪತ್ತೆ ಆಗ್ತಾ ಇದೆ. ಅದರಲ್ಲಿ ಚಿನ್ನ, ಪ್ಲಾಟಿನಂ ಗುಂಪಿನ ಪೆಲೇಡಿಯಂ, ರೋಡಿಯಂ ಲೋಹ ಇದರಲ್ಲಿ ಕಾಣಿಸ್ತಾ ಇದೆ. ಹಿಂದೆ ದರ ಕಡಿಮೆ ಇದ್ದಾಗ ಮಣ್ಣಿನ ರಾಶಿಗಳನ್ನು ಹಾಗೆ ಬಿಟ್ಟುಬಿಟ್ಟಿದ್ರು, ಏನು ಬೆಲೆ ಇಲ್ಲ, ಏನಕ್ಕೂ ಕೆಲಸಕ್ಕೆ ಬರಲ್ಲ ಇದು ಅಂತ. ಚಿನ್ನದ ದರ ಗಗನಕ್ಕೇರ್ತಾ ಇದೆ. ಇದೀಗ ಹತ್ತು ಗ್ರಾಮ್ ಚಿನ್ನ ಲಕ್ಷ ದಾಟ್ತಾ ಇದೆ. ಬೃಹತ್ ತ್ಯಾಜ್ಯ ದಿಬ್ಬಗಳಿದೆಯಲ್ಲ, ಒಟ್ಟು ಒಂಬತ್ತು ಬೃಹತ್ ತ್ಯಾಜ್ಯ ದಿಬ್ಬಗಳಿವೆ. ಪ್ರತಿ ಟನ್ ತ್ಯಾಜ್ಯದಿಂದ ಕನಿಷ್ಠ ಅಂದರೆ ಎರಡು ಗ್ರಾಮ್ ಚಿನ್ನ ಸಿಗುತ್ತಂತೆ. ಈ ಬಗ್ಗೆ ವರದಿಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಸಿದಂಥ ಅಧ್ಯಯನ ಸಮಿತಿ ಕೊಟ್ಟಿತ್ತು. ಪ್ರತಿ ಟನ್ನಿಂದ ಎರಡು ಗ್ರಾಮ್ ಪಕ್ಕಾ ಸಿಗುತ್ತೆ. Non ferrous materials technology development centre ಅಧ್ಯಯನ ಮಾಡಿದೆ ಇದನ್ನು. ಅಧ್ಯಯನದ ಪ್ರಕಾರ ಎರಡು ಗ್ರಾಮ್ ಚಿನ್ನ ಸಿಗುತ್ತಂತೆ ಪ್ರತಿ ಒಂದು ಟನ್ ಆ ಮಣ್ಣಿಗೆ. ಇದೇ ಲೆಕ್ಕಾಚಾರ ಇಟ್ಕೊಂಡ್ರೆ ಒಟ್ಟು ಮೂರು ಕೋಟಿ ಟನ್ ತ್ಯಾಜ್ಯ ಇಲ್ಲಿದೆ. ಮೂರು ಕೋಟಿ ಟನ್ ತ್ಯಾಜ್ಯ ಇಲ್ಲಿದೆ. ಚಿನ್ನ ಮಾತ್ರವಲ್ಲದೆ ಪೆಲೇಡಿಯಂ, ರೋಡಿಯಂ ಲೋಹಕ್ಕೆ ತುಂಬ ದೊಡ್ಡ ಬೆಲೆ ಇದೆ. ಅಪಾರವಾದಂಥ ಚಿನ್ನ ಕೆ ಜಿ ಎಫ್ ಅಲ್ಲಿದೆ. ಒಟ್ಟು ಇಪ್ಪತ್ತೇಳು ಚಿನ್ನದ ಅದಿರು ನಿಕ್ಷೇಪಗಳು ಇಲ್ಲಿವೆ. ಇದುವರೆಗೂ ಎರಡರಲ್ಲಿ ಮಾತ್ರ ಗಣಿಗಾರಿಕೆ ಆಗಿರೋದು. ಇವೆರಡರಿಂದಾನೇ ಬ್ರಿಟಿಷರು ಒಂಬೈನೂರು ಟನ್ ಚಿನ್ನವನ್ನು ತೆಗೆದಿದ್ರು. ಇನ್ನು ಇಪ್ಪತ್ತೇಳು ಚಿನ್ನದ ಅದಿರು ನಿಕ್ಷೇಪಗಳು ಹಾಗೇನೆ ಉಳ್ಕೊಂಡಿವೆ.